ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್.
ಗಮನ ಸೆಳೆದ ಪ್ರತಿಭಾ ಕಾರಂಜಿ. ನಾಲತ್ವಾಡ್ ರಕ್ಕಸಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ವಿವಿಧ ವೇಷಗಳಲ್ಲಿ ಗಮನ ಸೆಳೆದ ಮಕ್ಕಳು. ನಾಲತ್ವಾಡ್ ಸಮೀಪದ ಲೋಟಗೇರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂಸ್ಕೃತಿಯ ಶಾಂತಿ ಮಕ್ಕಳ ಮೂಲಕ ಹೊರಹೊಮ್ಮಿತು. ವಿದ್ಯಾರ್ಥಿಗಳ ನೃತ್ಯ, ನಾಟಕ, ರಂಗೋಲಿ, ವಿವಿಧ ವೇಷ ಸ್ಪರ್ಧೆಗಳ ಮೂಲಕ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯ ಜತೆಗೆ ಕಲೆಯನ್ನು ಮೆಳಗಿಸುವಂತೆ ಮಾಡಿದರು. ಶಾಲಾ ಶಿಕ್ಷಣ ಇಲಾಖೆಯ SDMC ಅಧ್ಯಕ್ಷ ಲಕ್ಕಪ್ಪ ನಾಗರಬೆಟ್ ಹಾಗೂ ಲೋಟಗೇರಿಯ ಗ್ರಾಮಸ್ಥರು ನೇತೃತ್ವದಲ್ಲಿ ಆಯೋಜಿಸಲಾದ ರಕ್ಕಸಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಸ್ಪರ್ಧೆಗಳ ವಿವಿಧ ಸ್ಪರ್ಧೆಗಳು ನಡೆದವು. ಡಾಕ್ಟರ್ ಗುರುಮೂರ್ತಿ ಕಣಕಲ್ಮಠ್ ಕಾರ್ಯಕ್ರಮ ಉದ್ಘಾಟಿಸಿ ಮಕ್ಕಳಲ್ಲಿರುವ ಸುಪ್ತ ಪ್ರತಿಭೆಯನ್ನು ಅನಾವರಣಗೊಳಿಸುವ ಮೂಲಕ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದು ಹೇಳಿದರು. ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷ ಬಸನಗೌಡ ಮುದ್ನೂರ್ ಮಾತನಾಡಿ, ವಿದ್ಯಾರ್ಥಿಗಳು ಪಠ್ಯದ ಜತೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಎಂದರು. CRP Mahantesh ನೂಲಿ ಅವರು ಮಾತನಾಡಿ, ಕಲೋತ್ಸವದ ಮಕ್ಕಳ ಮುಂದಿನ ಭವಿಷ್ಯದಲ್ಲಿ ಅವರು ಯಾವ ಕ್ಷೇತ್ರದಲ್ಲಿ ಉತ್ತಮ ಆಸಕ್ತಿ ಹೊಂದಿದ್ದಾರೆ ಎಂಬುದನ್ನು ಗುರುತಿಸಲು ಪೂರಕವಾಗುತ್ತದೆ. ಅಷ್ಟೇ ಅಲ್ಲ, ವರ್ಷವಿಡೀ ಪಾಠಗಳನ್ನು ಆಲಿಸುವ ಮಕ್ಕಳಿಗೆ ಇದರಿಂದ ಹೊಸತನ ದೊರೆಯುತ್ತದೆ ಎಂದರು. ಟಕ್ಕಳ್ಕಿ ಶಾಲೆಯ ವಿದ್ಯಾರ್ಥಿಗಳು ರಸಪ್ರಶ್ನೆಯಲ್ಲಿ ಸಾಧನೆ ಮಾಡಿದರೆ, ಹುನಕುಂಟಿಯ ವಿದ್ಯಾರ್ಥಿನಿ ಅಕ್ಕಮಹಾದೇವಿ ಸರಸ್ವತಿ ವೇಷದಲ್ಲಿ ಗಮನ ಸೆಳೆದರು. ಈ ವೇಳೆ ನೀಲಕಂಠಪ್ಪ ಪಾಕರೆಡ್ಡಿ, ಸೋಮಪ್ಪ ವಾಲಿಕಾರ್, ಅಶೋಕ್ ನರ್ಸಲ್ಗಿ, ಸುವರ್ಣ ಗಂಗನಗೌಡರ್, SV Takkalki, Ambaji Gondale ಅವರನ್ನು ಸನ್ಮಾನಿಸಲಾಯಿತು. ಮುಖ್ಯ ಗುರುಗಳಾದ ಗಂಗಣ್ಣ ಕಮ್ರಿ, HG Gauroji, AC Narsalgi, Yamunappa Nagabenal, SS Nagarbet, ಅಧ್ಯಕ್ಷ BS Mudnur, SB Togari, SI Ganganagoudar, RS Hiremath, Sanganna Takkalki, AP Sirgumpi, Lakkappa Nagarbet ಹಾಗೂ ವಿವಿಧ ಶಿಕ್ಷಕರು, ವಿದ್ಯಾರ್ಥಿಗಳು ಇದ್ದರು.
ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಮ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ಚೆಂಡು ಮಲ್ಲಿಗೆ.
ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಹಣ್ಣ ತಂದಿವು ನೀ ಮಾದೇವ ನಿಮ್ಮ, ಕಿತ್ತಾಳೆ ಹಣ್ಣ ತಂದಿವು ನೀ ಮಾದಪ್ಪ, ಕಿತ್ತಾಡಿ ಬರುವ ಪರಸೆಗೆ ಮಾದೇವ ನಿಮ್ಮ. ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡು ಮಲ್ಲಿಗೆ. ಬೆಟ್ಟಕ್ಕೊಂಡೋಗೋಕೆ ಹಟ್ಟಿ ನಂಬಲವ್ಯಾಕೆ, ಬೆಟ್ಟದ ಮಾದೇವ ಗತಿಯನ್ನು ಮಾದೇವ ನಿಮಗೆ, ಬೆಟ್ಟದ ಮಾದೇವ ಗತಿಯೆಂದು ಅವರ ಮರೆತಾರೋ ಮಾದೇವ ನಿಮ್ಮ ಸೋಜುಗಾದ.
ಎಲ್ಲರೊಳಗೊಂದಾಗು ಮಂಕುತಿಮ್ಮ, DVGಯವರ ಒಂದು ಆಶಯವನ್ನು ವ್ಯಕ್ತಪಡಿಸುತ್ತಾ, ಜಿಲ್ಲಾ ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿ ಕಾರ್ಯ ಮುದ್ದೇಬಿಹಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ಲೊಟಗೇರಿ ಶಾಲೆಯಲ್ಲಿ ಹಮ್ಮಿಕೊಂಡಂತ ಪ್ರತಿಭಾ ಕಾರಂಜಿ ಕಲೋತ್ಸವಕ್ಕೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಡಾಕ್ಟರ್ ವೇದಮೂರ್ತಿ ಗುರುಮೂರ್ತಿ ಕಣಕಾಲ್ಮಠ ಇವರಿಗೆ ನಮ್ಮ ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಗಂಗಣ್ಣ ಕೊಂಡಿ ಗುರುಗಳು ಪುಷ್ಪಾರ್ಚನೆಯನ್ನು ಮಾಡುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಅವರನ್ನು ತುಂಬ ಹೃದಯದಿಂದ ಸ್ವಾಗತ.
ಶ್ರೀಯುತ PH Mudnur ಗುರುಗಳು, ನಮ್ಮ ಶಾಲೆಯ ಉತ್ಸಾಹಿ ಅಧ್ಯಕ್ಷರಾದಂತಹ ಶ್ರೀ ಕಕ್ಕಪ್ಪ ಸಂಗಪ್ಪ ನಾಗರಭಟ್ರವರು, ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಬರುವಂತಹ ಸರ್ವ ಎಲ್ಲ ಕಿರಿಯ ಹಾಗೂ ಹಿರಿಯ ಶಾಲೆಯ ಮುಖ್ಯ ಗುರುಗಳು, ಗುರುಮಾತೆಯರು, ಸಂಘದ ಪದಾಧಿಕಾರಿಗಳು, ಯಾವತ್ತು ಲೋಟಗಿರಿ ಗ್ರಾಮದ ಸರ್ವ ಹಿರಿಯರು, ಇದೀಗ ಉದ್ಘಾಟನೆ.
ರಕ್ಕಸಿ ಕ್ಲಸ್ಟರ್ನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇದೀಗ ಉದ್ಘಾಟನೆ ಆಯಿತು. ಉದ್ಘಾಟನೆ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಕೃತಜ್ಞತೆಗಳು. ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ, ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ದೃಷ್ಟಿಯಿಂದ ಸರ್ಕಾರ ಈ ಪಠ್ಯೇತರ ಚಟುವಟಿಕೆಗಳನ್ನು ಏರ್ಪಡಿಸತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಇದು ಸ್ತುತ್ಯಾರ್ಹವಾಗಿರತಕ್ಕಂಥ ಕೆಲಸ. ಮಕ್ಕಳು ಕೇವಲ ಪಠ್ಯದ ಜೊತೆಗೆ ಇರದೇ ಪಠ್ಯೇತರ ಚಟುವಟಿಕೆಯಲ್ಲೂ ಸಹಿತ ಮುಂದೆ ಸಾಗಬೇಕು ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಮುಖ್ಯ ಆಶಯ. ಈ ದಿಶೆಯಲ್ಲಿ ಮಕ್ಕಳು ಕಳೆದ ಸೆಮಿಸ್ಟರ್ನೊಳಗ ಆಟೋಟಗಳಲ್ಲಿ ಭಾಗವಹಿಸಿ ಸ್ಥಾನವನ್ನು ಗಳಿಸಿಕೊಂಡ್ರು.
ಸುಮ್ಮರು ಅಂತೇಳಿ
ನಮ್ಮ ಬಿಜ್ಜೂರು ಶಾಲೆಯ ಮಕ್ಕಳು ರಾಜ್ಯ ಮಟ್ಟದ ಹಂತಕ್ಕೆ ಇವತ್ತು ಬಂದು ನಿಂತಿದ್ದಾರೆ, ಹೆಮ್ಮೆಯ ವಿಷಯ. ಇನ್ನು ಅದೇ ತೆರನಾಗಿ ಚಿತ್ರಕಲಾ, ನೃತ್ಯ, ನಾಟಕ, ಡೈಲಾಗ್ ಹೇಳ್ತಕ್ಕಂಥದ್ದು, ಆಶುಭಾಷಣ, ಪ್ರಬಂಧ ಸ್ಪರ್ಧೆ, ಆಮೇಲೆ ಕ್ಲೇ ಮಾಡಲಿಂಗ, ಇಂಥವುಗಳನ್ನೆಲ್ಲ ಒಳಗೊಂಡಂಗ ಇವತ್ತು ಮಕ್ಕಳು ತಮ್ಮ ಸ್ಪರ್ಧೆಯನ್ನ ತೋರಿಸೋದಕ್ಕೆ ಇಲ್ಲಿ ಬಂದಿದ್ದಾರೆ. ಆ ಎಲ್ಲ ಶಾಲೆ ಮಕ್ಕಳಿಗೆ ನಾನು ಆಭಾರಿಯಾಗಿದ್ದೇನೆ. ನಮ್ಮ ಆಮಂತ್ರಣವನ್ನು ಮನ್ನಿಸಿ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಎಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸುವ. ಪ್ರತಿಭಾ ಕಾರಂಜಿ ಒಳಗೆ ನಮ್ಮ ಮಕ್ಕಳು ಒಳ್ಳೆ ಪ್ರದರ್ಶನವನ್ನ ತೋರಿಸಿ ತಾಲೂಕು ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ತಾಲೂಕು ಮಟ್ಟದಿಂದ ಜಿಲ್ಲಾ ಹಂತಕ್ಕೆ, ಜಿಲ್ಲಾ ಹಂತದಿಂದ ರಾಜ್ಯ ಹಂತದವರೆಗೆ ನಮ್ಮ ಮಕ್ಕಳು ಒಳ್ಳೆ ಪ್ರತಿಭೆಯನ್ನ ಬಿಂಬಿಸಿಕೊಂಡು ಫಸ್ಟ್ ಬರಲಿ ಅಂತೇಳಿ ಆಶಿಸಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸಿ.
ಮಕ್ಕಳಲ್ಲಿ ಇರುವಂತಹ ಪ್ರತಿಭೆಯನ್ನು ಹೊರಗೆ ತರೋದಕ್ಕೆ ಪ್ರತಿಭಾ ಕಾರಂಜಿ ಅಂತೀವಿ. ಇವತ್ತು ಮಕ್ಕಳು, ಕೆಲವೊಂದು ಮಕ್ಕಳು ಓದೋದ್ರಲ್ಲಿ, ಬರೆಯೋದ್ರಲ್ಲಿ ಮತ್ತು ಆಟ ಪಾಠದಲ್ಲಿ ಇರ್ತಾವ. ಈಗ ಪ್ರತಿಭೆಯನ್ನು ನಮ್ಮ ಮಕ್ಕಳು ಗುರುತಿಸಿ ನಾವು ಒಳ್ಳೆಯ ಒಂದು ನಿರ್ಣಯ ಕೊಟ್ಟು ಮಕ್ಕಳನ್ನು ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟಕ್ಕೆ ಕಳಿಸುವಂತ ಆಗಲಿ ಅಂತೇಳಿ ಎಲ್ಲ ಮಕ್ಕಳಿಗೂ ಮತ್ತು ಈ ಬಂದಂತ ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸಿ ನಾನು ಎರಡು ಮಾತು.
ಕ್ಲಸ್ಟರ್ನ ಕ್ರಿಯಾಶೀಲ ಮುಖ್ಯ ಗುರುಗಳಾದಂತಹ ಶ್ರೀ ಸೋಮಪ್ಪ ಎಚ್ ವಾಲಿಕ ದಂಪತಿಗಳಿಗೆ ನಮ್ಮ ಇಂದಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದಂತಹ ವೇದಮೂರ್ತಿ ಡಾಕ್ಟರ್ ಗುರುಮೂರ್ತಿಜಿಯವರು ಸಂಕಲ್ಪ ಮಾಡಿಕೊಂಡಿದ್ದಾರೆ. ಹಾಗೂ ವೇದಿಕೆಯ ಮೇಲೆ ಆಸೀನರಾದಂತಹ ಸರ್ವ ಗುರುಗಳಿಂದ ಅವರಿಗೆ ಸನ್ಮಾನ. ಅವರ ನಿವೃತ್ತಿ ಜೀವನ ಸಂತೋಷಮಯವಾಗಿರಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾ.
ಹಿಂದ್ ಬರ್ರಿ, ಹೊಸರು ಹಿಂದ್ ಬರ್ರಿ, ಹಿಂದ್ ಬರ್ರಿ.
ಹೊಂದಿದ್ದು ಅವರಿಗೆ ಗೌರವಪೂರ್ವಕವಾಗಿ ಸನ್ಮಾನ.
ಬರ್ಲಿ.
ಗುರುಮಾತೆಯರಿಗೆ ನಮ್ಮ
ಸರ್ ಸರ್ ನಿಂದ್ರಿ ನಿಂದ್ರ.
ಇಂದಿನ ಕಾರ್ಯಕ್ರಮದಲ್ಲಿ ಗುರುಬಳಗಕ್ಕೂ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಊಟದ ವ್ಯವಸ್ಥೆಯನ್ನು ಮಾಡಿದಂತಹ ನಮ್ಮ ಶಾಲೆಯ BP ಗೊಂದಲೆ ಶಿಕ್ಷಕರಿಗೆ ವೇದಿಕೆಯ ಪರವಾಗಿ.
ಕಾರಂಜಿಯ ಕಾರ್ಯಕ್ರಮದ ವೇದಿಕೆಯ ಆಶೀರ್ವಾದಿರ್ತಕ್ಕಂತಹ ರಕ್ಕಸಗಿ CRC ಆಧ್ಯಾತ್ಮಿಕ ಹಿತಚಿಂತಕರು, ಆತ್ಮೀಯರಾಗಿರ್ತಕ್ಕಂಥ ಮಾತೇಶ್, ಶಾಲೆಯ ಅದ್ಭುತವಾದಂತಹ ಶಿಸ್ತಿನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಶಾಲೆಯ SDMC ಅಧ್ಯಕ್ಷರಾದ ಲಕ್ಕಪ್ಪ ನಾಗರಬೆಟ್ಟ ಅವರಲ್ಲಿ, ನಮ್ಮ ಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು, ಗುರುಮಾತರಲ್ಲಿ ಮತ್ತು ರಕ್ಕಸಗಿ ಶಾಲೆಯ ಪರಿಸರದ ಎಲ್ಲ ಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು, ಊರಿನ ಗಣ್ಯಮಾನ್ಯರು, ಪಂಚಾಯತ್ ಅಧ್ಯಕ್ಷರು, ಸರ್ವ ಸದಸ್ಯರು, ಉಪಾಧ್ಯಕ್ಷರಲ್ಲಿ, ಆತ್ಮೀಯ ಪತ್ರಕರ್ತ ಬಂಧುಗಳಲ್ಲಿ, ಮುದ್ದು ಮಕ್ಕಳಲ್ಲಿ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಈ ಪ್ರತಿಭಾ ಕಾರಂಜಿ ನಾನು ನೋಡ್ತಿದ್ದಂಗೆ ನಮ್ಮೂರಿಗೆ ಎರಡನೇ ಸಲ. ಈ ನಮ್ಮೂರ ಶಾಲೆಯನ್ನ ನಮ್ಮ ಮಾಂತೇಶ್ ಸರ್ ಮುರುಳಿನವರು ಎರಡು ಸಲ ಆಯ್ತು ಆಯ್ಕೆ ಮಾಡಿಕೊಳ್ಳೋಕೆ. ಇಲ್ಲಿ ಎರಡೂ ಸಲ ಕೂಡ ಯಶಸ್ವಿ ಆಗ್ತಾರೆ. ಅದಕ್ಕೆ ಯಾಕೆ ಕಾರಣ ಏನಂದ್ರೆ, ಇಲ್ಲಿರ್ತಕ್ಕಂಥ ಒಂದು SDMC ಅಧ್ಯಕ್ಷರಾಗಲಿ, ಮುಖ್ಯ ಗುರುಗಳಾಗಲಿ, ಸಹ ಶಿಕ್ಷಕರಾಗಲಿ, ಊರಿನ ಗಣ್ಯಮಾನ್ಯರು, ಅವರೆಲ್ಲ ಸಹಕಾರ ಇಲ್ಲಿ ಐತೆ. ಇಲ್ಲಿ ಯಶಸ್ವಿ ನಡೀತಂತ ಒಂದು ನಂಬಿಕೆಯಿಂದ ಕಾರ್ಯಕ್ರಮ ಇಟ್ಕೊಂಡ್ರಲ್ಲ, ಅವರಿಗೆ ಮತ್ತೊಮ್ಮೆ ತುಂಬ ಧನ್ಯವಾದಗಳು. ಪ್ರತಿಭಾ ಕಾರಂಜಿಯು ಮಕ್ಕಳಲ್ಲಿರ್ತಕ್ಕಂತಹ ಚಟುವಟಿಕೆಯನ್ನ, ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ, ಅವರಲ್ಲಿರ್ತಕ್ಕಂಥ ಕಲೆಯನ್ನ, ಸಾಹಿತ್ಯವನ್ನ, ಭಾಷಣವನ್ನ, ಧೈರ್ಯವನ್ನ, ಸ್ಟೇಜ್ ಕಲೆಯನ್ನ, ಅವರಲ್ಲಿರ್ತಕ್ಕಂಥ ವಿದ್ಯಾ ಬುದ್ಧಿಯನ್ನ ತೋರಿಸುವಂತ ಏಕೈಕ ಪ್ರಥಮ ವೇದಿಕೆ ಯಾವುದಂದ್ರೆ ಅದು ಪ್ರತಿಭಾ ಕಾರಂಜಿ. ಅಲ್ಲಿ ನಮ್ಮಲ್ಲಿರ್ತಕ್ಕಂಥ ಸಾಮರ್ಥ್ಯವನ್ನು ತೋರಿಸಿಕೊಳ್ಳಲಿಕ್ಕೆ ಸರ್ಕಾರ ಇದೊಂದು ಅದ್ಭುತವಾದ ವೇದಿಕೆಯನ್ನು ಮಾಡಿದೆ. ಮಕ್ಕಳಿರ್ತಕ್ಕಂಥ ಕಲೆ, ಸಾಹಿತ್ಯ, ಸಂಗೀತ, ಅವರಲ್ಲಿರ್ತಕ್ಕಂಥ ಹುಮ್ಮಸ್ಸು, ವಿದ್ಯಾವಂತರು, ಚಟುವಟಿಕೆ, ಆಟದಲ್ಲಿರ್ತಕ್ಕಂಥ ಶಕ್ತಿ, ವ್ಯಕ್ತಿ ತೋರಿಸಲಿಕ್ಕಿಂತ ಇರ್ತಕ್ಕಂಥ ವೇದಿಕೆ ಪ್ರತಿಭಾ ಕಾರಂಜಿ. ಮತ್ತು ಎಲ್ಲ ಸರ್ಕಾರಿ ಹುದ್ದೆಗಳಲ್ಲಿ ಅತಿ ಶ್ರೇಷ್ಠವಾದಂತಹ ಹುದ್ದೆ ಯಾವುದಂದ್ರೆ ಅದು ಶಿಕ್ಷಕರ ಹುದ್ದೆ ಅಂತ ನಾವು ಹೇಳಬಹುದು. ಒಬ್ಬ ಡಾಕ್ಟರ್ ತಪ್ಪು ಮಾಡಿದರೆ ರೋಗಿ ಪ್ರಾಣ ಹೋಗ್ತದೆ. ಅದೇ ಒಬ್ಬ ಶಿಕ್ಷಕ ತಪ್ಪು ಮಾಡಿದರೆ ಸಾವಿರಾರು ಮಕ್ಕಳು ಹಾಳಾಗ್ತದೆ. ಅದಕ್ಕೆ ಶಿಕ್ಷಕ ಹುದ್ದೆ ಅಂತಕ್ಕಂಥದ್ದು ಜಗತ್ತಿನಲ್ಲಿ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಹುದ್ದೆ. ನಮ್ಮ ಊರಿನ ಶಾಲಾ ನಾವು ನೋಡ್ತಾ ಇದ್ದಂಗೆ ವರ್ಷ ವರ್ಷ ಅಭಿವೃದ್ಧಿ ಆಗ್ತಾ ಇದೆ. ಒಳ್ಳೆ ಒಳ್ಳೆ ಶಿಕ್ಷಕರಿದ್ದಾರೆ. SDMC ಅಧ್ಯಕ್ಷ ರಚನೆ ಅದ್ಭುತವಾಗಿದೆ. ಊರಿನವರ, ಗ್ರಾಮಸ್ಥರ ಒಂದು ಸಪೋರ್ಟ್ ಕೂಡ ಇದೆ. ಪ್ರತಿ ವರ್ಷ ನಮ್ಮ ಶಾಲೆಯಿಂದ ಮೊರಾರ್ಜಿಗೆ, RMSಗೆ, ನವೋದಯಕ್ಕೆ ಇಂಥ ಪ್ರತಿಭೆಗಳನ್ನ ಕೊಡುವಂತ ಕೆಲಸವನ್ನ ನಮ್ಮೂರಿನ ಶಾಲೆಯ ಮುಖ್ಯಗುರುಗಳು, ಸಹ ಶಿಕ್ಷಕರ ಮುಂದೆ ಮಾಡಬೇಕು. ಶಿಸ್ತು ಬಹಳ ಮುಖ್ಯವಾದದ್ದು. ತಾವೆಲ್ಲರೂ ನಮ್ಮೂರಿನವರ ನಂಬಿಕೆಯನ್ನು ಉಳಿಸಿಕೊಂಡು ಉತ್ತಮವಾದ ಕ್ವಾಲಿಟಿ ಶಿಕ್ಷಣವನ್ನು ತಾವು ಕೊಡ್ತೀರಿ ಅಂತ ಹೇಳುತ್ತಾ, ಈ ಕಾರ್ಯಕ್ರಮ ವಿಶೇಷವಾಗಿ ಇಲ್ಲಿ ಬಂದಿರತಕ್ಕಂಥ ಮಕ್ಕಳಿಗೆ ಉಜ್ವಲವಾದ ಭವಿಷ್ಯ ಇದೆ. ಇಲ್ಲಿ ಆಡಿ ಮುಂದೆ ಒಂದು ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಬರಲಿ ಅಂತೇಳಿ, ನಮ್ಮ ಗ್ರಾಮ ದೇವತೆಯ ಆಶೀರ್ವಾದ ಅವ್ರಿಗೆ ಸದಾ ಇರಲಿ ಅಂತೇಳಿ.